ನಮ್ಮದೇ ದಿನ, ನಮ್ಮದೇ ದಿನ, ಮಕ್ಕಳ ದಿನವಿಂದು. ಅಪ್ಪ ಅಮ್ಮ ಮೇಡಂ ಮೇಷ್ಟ್ರು ಬೈಯದ ದಿನವಿಂದು. ನಮ್ಮದೇ ದಿನ, ನಮ್ಮದೇ ದಿನ, ಮಕ್ಕಳ ದಿನವಿಂದು. ಅಪ್ಪ ಅಮ್ಮ ಮೇಡಂ ಮೇಷ್ಟ್ರು ಬೈಯದ ದಿನವಿಂದು, ಮಕ್ಕಳ ದಿನವಿಂದು. ಇಂದು ಮನೆಯಲ್ಲಿ ನಮ್ಮದೇ ರಾಜ್ಯ, ನಮ್ಮದೇ ಇಷ್ಟದ ತಿನಿಸು. ಇಂದು ಮನೆಯಲ್ಲಿ ನಮ್ಮದೇ ರಾಜ್ಯ, ನಮ್ಮದೇ ಇಷ್ಟದ ತಿನಿಸು. ಏನೇ ಕೇಳಿದರು ಕೊಡಿಸಿ ಬಿಡುವರು, ಏನೇ ಕೇಳಿದರು ಕೊಡಿಸಿ ಬಿಡುವರು. ಮಾಡಿಕೊಳ್ಳರು ಮುನಿಸು, ಮಾಡಿಕೊಳ್ಳರು ಮುನಿಸು. ನಮ್ಮದೇ ದಿನ, ನಮ್ಮದೇ ದಿನ, ಮಕ್ಕಳ ದಿನವಿಂದು. ಅಪ್ಪ ಅಮ್ಮ ಮೇಡಂ ಮೇಷ್ಟ್ರು ಬೈಯದ ದಿನವಿಂದು, ಮಕ್ಕಳ ದಿನವಿಂದು. ಶಾಲೆಗೂ ಸಡಗರ ಬಂದಿದೆ ಇಂದು, ಓದಿಗೆ ಬ್ರೇಕು ಬಿದ್ದಿದೆ. ಶಾಲೆಗೂ ಸಡಗರ ಬಂದಿದೆ ಇಂದು, ಓದಿಗೆ ಬ್ರೇಕು ಬಿದ್ದಿದೆ. ಆಟ ಓಟ ಹಾಡು ಕುಣಿತ, ಆಟ ಓಟ ಹಾಡು ಕುಣಿತ ನಮಗೆ ಹಿಗ್ಗನು ತಂದಿದೆ, ನಮಗೆ ಹಿಗ್ಗನು ತಂದಿದೆ. ನಮ್ಮದೇ ದಿನ, ನಮ್ಮದೇ ದಿನ, ಮಕ್ಕಳ ದಿನವಿಂದು. ಅಪ್ಪ ಅಮ್ಮ ಮೇಡಂ ಮೇಷ್ಟ್ರು ಬೈಯದ ದಿನವಿಂದು, ಮಕ್ಕಳ ದಿನವಿಂದು. ನಾಳೆ ಕಥೆಯು ನಮಗೂ ಗೊತ್ತು, ಮತ್ತದೆ ಬೈಗುಳ ಸ್ವರವು. ನಾಳೆ ಕಥೆಯು ನಮಗೂ ಗೊತ್ತು, ಮತ್ತದೆ ಬೈಗುಳ ಸ್ವರವು. ಇಂಥ ಚಾನ್ಸು ಬಿಡುವೆವೆ ನಾವು, ಓ ಇಂಥ ಚಾನ್ಸು ಬಿಡುವೆವೆ ನಾವು. ಮಜಾ ಮಾಡಿ ದಿನ ಕಳೆಯುವೆವು, ಮಜದಲ್ಲಿ ದಿನ ಕಳೆಯುವೆವು. ನಮ್ಮದೇ ದಿನ, ನಮ್ಮದೇ ದಿನ, ಮಕ್ಕಳ ದಿನವಿಂದು. ಅಪ್ಪ ಅಮ್ಮ ಮೇಡಂ ಮೇಷ್ಟ್ರು ಬೈಯದ ದಿನವಿಂದು ನಮ್ಮದೇ ದಿನ, ನಮ್ಮದೇ ದಿನ, ಮಕ್ಕಳ ದಿನವಿಂದು. ಅಪ್ಪ ಅಮ್ಮ ಮೇಡಮ್ ಮೇಷ್ಟ್ರು ಬೈಯದ ದಿನವಿಂದು.
ರಿಜಿಸ್ಟರ್ ಕೊಪ್ಪಳ. ರೆಡ್ಡಿ ವೀರಣ್ಣ ಸಂಜೀವಪ್ಪ ವಸತಿ ಶಾಲೆಯಲ್ಲಿ ಪ್ರತಿ ವರ್ಷವೂ ನವೆಂಬರ್ 14ನೇ ತಾರೀಕು ಶಾಪಿ ಡೇ ಅನ್ನುವಂಥ ಒಂದು ವಿನೂತನ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ತೇವೆ. ಅದರ ಅಂಗವಾಗಿ 6ನೇ ತರಗತಿಯ ಮಕ್ಕಳು ಈ ಫುಡ್ ಐಟಮ್ಸನ್ನು, ಆಹಾರದ ಪದಾರ್ಥಗಳನ್ನು ತಾವು ಮನೆಯಲ್ಲೇ ಮಾಡ್ಕೊಂಡು ಬಂದು ನಮ್ಮ ಶಾಲಾ ಮಕ್ಕಳಿಗೆ ಹಂಚುವಂತಹ ಒಂದು ಈ ಪ್ರಕ್ರಿಯೆ ನಡೆಯುತ್ತೆ ಪ್ರತಿ ವರ್ಷವೂ ಕೂಡ. ಸೊ ಇಂಥ ಪ್ರಕ್ರಿಯೆಯಲ್ಲಿ ಮಕ್ಕಳು ವ್ಯವಹಾರ ಜ್ಞಾನದ ಜೊತೆಗೆ ತಮ್ಮ ಫುಡ್ ಐಟಮ್ಸ್ನಲ್ಲಿ ಯಾವುದು ಜಂಕ್ ಫುಡ್ಡು, ಯಾವುದು ಗುಡ್ ಫುಡ್ಡು ಅನ್ನೋದನ್ನು ತಿಳ್ಕೊಳ್ತಾ, ಅದ್ರ ಜೊತೆಗೆ ನ್ಯೂಟ್ರಿಷನ್ ವ್ಯಾಲ್ಯೂನು ಕೂಡ ಮಕ್ಕಳಿಗೆ ಅರ್ಥ ಆಗಲಿ, ವ್ಯಾಪಾರ ವಹಿವಾಟು ಎಲ್ಲದೂ ತಿಳುವಳಿಕೆಗೆ ಬರಲಿ ಅನ್ನೋ ಒಂದು ದೃಷ್ಟಿಯಿಂದ ಈ ಶಾಪಿ ಡೇ ಅನ್ನು ನಾವು ಪ್ರತಿ ವರ್ಷವೂ ನವೆಂಬರ್ 14ನೇ ತಾರೀಕು ಏರ್ಪಡಿಸ್ತೇವೆ, ಆಯೋಜಿಸುತ್ತೇವೆ. ಧನ್ಯವಾದ.
ಇವತ್ತು ಮಕ್ಕಳ ದಿನಾಚರಣೆ ಇರೋದರಿಂದ ಇವತ್ತು ಈ ಮಕ್ಕಳಿಗೆ ಒಂದು ಸಿಹಿ ತಿನಿಸು ಅಥವಾ ಈ ಏನು ಮನೆಯಲ್ಲೇ ಮಾಡ್ತಕ್ಕಂಥ ಇವತ್ತು ತಿನಿಸುಗಳು ಮಕ್ಕಳಿಗೆ ಇಲ್ಲಿ ಎಲ್ಲ ರೀತಿಯಲ್ಲಿ ಸಿಗುವಂಥ ಅವಕಾಶ ಇವತ್ತು ಈ ಶಾಲೆಯ ವತಿಯಿಂದ ಮಾಡಲಾಗಿದೆ. ಇಲ್ಲಿ ಮಕ್ಕಳಿಗೆ ಇವತ್ತು ಒಂದು ಮಕ್ಕಳ ದಿನಾಚರಣೆ ಇರೋದು ಭಾಳ ಖುಷಿ ಖುಷಿಯಾಗಿ ಎಲ್ಲ ಥರದ ತಿನಿಸುಗಳನ್ನು ಇಲ್ಲಿ ತಗೊಳ್ತಾ ಆನಂದದಿಂದ ಇದನ್ನು ನೋಡುವುದೇ ಒಂದು ಭಾಳ ಖುಷಿಕರ ಸಂಗತಿ ಅಂತ ಹೇಳ್ಬೋದು. ಅವರು ಮುಂದೆ ತಾವು ಯಾವುದೇ ಒಂದು ದೃಷ್ಟಿಯಿಂದ ವ್ಯಾಪಾರ ಮಾಡಬೇಕಾದ್ರೂ ಒಂದು ತಳಮಟ್ಟದ ಒಂದು ಬುನಾದಿ ಅಂತ ಕೂಡ ಈ ಒಂದು ಸ್ಕೂಲ್ ವತಿಯಿಂದ ನಡೀತಾ ಇದೆ. ಅವ್ರಿಗೆ ಇಂಟ್ರೆಸ್ಟ್ ನೀಡ್ತಾ ಇದ್ದಾರೆ ಅಂತ ನಾವು ಈ ಸಂದರ್ಭದಲ್ಲಿ ಹೇಳ್ಬೇಕು.
ರೆಡ್ಡಿ ವೀರಣ್ಣ ಈ ಒಂದು ಸ್ಕೂಲಲ್ಲಿ ನಡ್ತಕ್ಕಂಥ ಈ ಒಂದು ಇವತ್ತಿನ ಮಕ್ಕಳ ದಿನಾಚರಣೆಯ ಎಲ್ಲ ಮಕ್ಕಳಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ಹಾಗೆಯೇ ಇವತ್ತಿನ ದಿವಸ ಈ ಒಂದು ಶಾಲೆಯಲ್ಲಿ ನಡೀತಕ್ಕಂಥ ಈ ಒಂದು ಆಹಾರ ಮೇಳ ತುಂಬ ಅಚ್ಚುಕಟ್ಟಾಗಿ ಚೆನ್ನಾಗಿ ನಡೀತಾ ಇದೆ. ಇದರಿಂದಾಗಿ ಚಿಕ್ಕ ಮಕ್ಕಳಿಗೆಲ್ಲ ವ್ಯಾವಹಾರಿಕ ಜ್ಞಾನದ ಜೊತೆ ಜೊತೆಗೇನೆ ಅಂದರೆ ಬೇರೆ ಬೇರೆ ಒಂದು ರುಚಿ ರುಚಿಯಾದ ಒಂದು ಪದಾರ್ಥಗಳು ಸಹ ಹುಡುಗರಿಗೆ ದೊರೀತಾ ಇರ್ತವೆ. ಅದೇ ರೀತಿಯಾಗಿ ಮಕ್ಕಳಿಗೆ ಸಹ ಇದು ಒಂಥರ ಉತ್ಸಾಹಪೂರ್ವಕವಾಗಿರುತ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ತುಂಬ ಇಷ್ಟಪಡ್ತೀನಿ. Thank you.
ನಮಸ್ಕಾರ. ಈಗ ರೆಡ್ಡಿ ವೀರಣ್ಣ ಸಂಜೀವಪ್ಪ ಮೆಮೋರಿಯಲ್ ಸ್ಕೂಲಲ್ಲಿ ಇಂದು ಫುಡ್ ಫೆಸ್ಟಿವಲ್ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಅದೇ ರೀತಿಯಾಗಿ ನನ್ನ ಮಗಳು 6ನೇ ತರಗತಿಯಲ್ಲಿ ಓದ್ತಾ ಇದ್ದಾಳೆ. ಈ ಒಂದು ಮಕ್ಕಳಿಗೆ ಈ ಒಂದು ಮಕ್ಕಳ ದಿನಾಚರಣೆಯ, ಎಲ್ಲರಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ಅದೇ ರೀತಿಯಾಗಿ ಈ ಒಂದು ಮಕ್ಕಳಲ್ಲಿ ಪಠ್ಯದ ಜೊತೆ ಜೊತೆಗೆ ಈ ಒಂದು ಮಕ್ಕಳಿಗೆ ವ್ಯಾವಹಾರಿಕ ಜ್ಞಾನ ಕೂಡ ಹೆಚ್ಚುತ್ತೆ. ಆಮೇಲೆ ಇನ್ನು ಈ ಒಂದು ರೆಡ್ಡಿ ವೀರಣ್ಣ ಸ್ಕೂಲಲ್ಲಿ ಮಕ್ಕಳಿಗೆ ಇನ್ನೂ ಉತ್ತಮವಾದ ಒಂದು ಮಕ್ಕಳಿಗೆ ಕಲಿಕೆಯ ದೃಷ್ಟಿಯಿಂದ ಇನ್ನೂ ಅನೇಕ ಒಂದು ಕಾರ್ಯಕ್ರಮಗಳ ಆಯೋಜನೆ ಮಾಡಲಿ.